ಕೋಳಿಗಟ್ಟ ಸುರೇಶ. ಹಲೋ.
ಹಲೋ, ಎಲ್ಲಿದ್ಯಾ?
ನಾ ಮನೆಯಲ್ಲಿದ್ದೇನೆ ಮರೆ.
ಬಾ ಮಾರ್ರೆ, ಇಲ್ಲಿ ಕಟ್ಟ ಉಂಟು.
ಕೋಳಿಗಟ್ಟ?
ಹಾ.
ಹೌದಾ?
ಹೌದು.
ಎಲ್ಲಿ ಮಾರೆ?
ಇಲ್ಲೇ ಮೇಲೆ ಕಟ್ಟಪುಣಿ ಹತ್ರ.
ಹೌದಾ?
ಹಾ.
ಏ, ಪೊಲೀಸ್ ಎಲ್ಲ ರೈಡ್ ಆಗ್ಲಿಕ್ಕಿಲ್ಲಲ್ಲ?
ಏ, ಪೊಲೀಸ್ ರೈಡ್ ಎಂತ ಇಲ್ಲ ಮಾರ್ರೆ, ಬಾ ಮಾರ್ರೆ.
ಪರ್ಮಿಷನ್ ಉಂಟಾ?
ಏ, ಪರ್ಮಿಷನ್ ಎಲ್ಲ ಉಂಟು, ಬಾ.
ಹಾ ಹಾ, ಈಗ ಬಂದೆ, ಈಗ ಬಂದೆ.
ಹಾ, ಬೇಗ ಬೇಗ ಬೇಗ.
ಕೋಳಿ ಹಿಡ್ಕೊಂಡು ಬರ್ತೇನೆ, ಆಯ್ತಾ?
ಹಾ, ಸರಿ ಸರಿ.
ಒಳ್ಳೆ ಚಾನ್ಸ್ ಮಾರೆ. ಆ ಕೋಳಿ ಉಂಟು ಇಲ್ಲಿ. ಆ ಒಳ್ಳೆ ಕಟ್ಟಾಗ್ಬೇಕೀಗ. ಎಡ್ಡೆ ಕಟ್ಟಡವೇ ಬಲಿ. ಕೋಳಿಗಟ್ಟ ಭರ್ಜರಿ ಆಗ್ತುಂಟು. ಮೂರು ಕಾಸಿನ ಇವೆಂತ ಮಾಡುದಿಲ್ಲ. ಕೋಳಿಯಲ್ಲಿ ಉಂಟು ಮಾರ.
ಈಗ ಇದೇ ಕೋಳಿ. ಬಾ, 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 ಕೂತ್ಕೋ, ಕೂತ್ಕೋ.
ಮೂರು ಕಾಸಿನವ.
ಓಯ್, ಎಲ್ಲಿಗೆ ಮರ್ರೆ?
ನಿನ್ನ ಕರ್ಮ ನಿನ್ನ. ಲೇ, ಸಾಂಬಾರಲ್ಲಿ.
ಮರ್ಯಾದೆಯಲ್ಲಿ ಊಟ ಮಾಡಿದ್ರೆ ಸರಿ. ಯಾವಾಗ ನೋಡಿದ್ರು ಉಪ್ಪಿಲ್ಲ, ಖಾರ ಇಲ್ಲ ಸಾರಲ್ಲಿ. ಇದೇ ನಿಮ್ಮ ಹಣೆ ಬರ. ಊಟ ಆಗೋ ತನಕ ಒಂದು ಮಾತಾಡಬಾರ್ದು ಮತ್ತೆ. ಹಾಕೊಂಡು ತಿನ್ನಿ ಬೇಗ. ಈಗ ಹೇಳು ಎಂತ?
ಅದೇ ಕಣೆ, ಸಾಂಬಾರಲ್ಲಿ ಹಲ್ಲಿ ಬಿದ್ದಿದೆ ಅಂತ ಹೇಳಕ್ ಬಂದೆ. ಅಬ್ಬಾ. ಇವಾಗ ಹೇಗಿದೆ ಜ್ವರ?
ನನ್ನ ಜೊತೆ ಮಾತಾಡಬೇಡಿ ನೀವು.
ಯಾಕೆ, ನಾನೇನು ಮಾಡಿದೆ?
ಮತ್ತೆ ಜ್ವರ ಬಂದು ಸಾಯ್ತಾ ಇದ್ದೀನಿ, ನನ್ನ ಹೇಗಿದ್ಯಾ ಅಂತ ಕೇಳೋದು ಬಿಟ್ಟು ಜ್ವರ ಹೇಗಿದೆ ಅಂತ ಕೇಳ್ತೀರಾ? ನನಗಿಂತ ನಿಮಗೆ ಜ್ವರನೇ ಇಂಪಾರ್ಟೆಂಟ್ ಆಯ್ತಾ?
ಇದ್ಯಾವ ಹೆಂಗ್ಸ?